ಅಂದ್ರೆ ಅವನಲ್ಲಿ ಟ್ಯಾಲೆಂಟ್ ಇರ್ತಾ ಆ ವ್ಯಕ್ತಿ ಎಲ್ಲಿಯಾದ್ರೂ ಮುಂದೆ ಐತೆ ಅನ್ನೋದಕ್ಕೆ ಅವರೇ ಒಂದು ನಮಗೆ ಮುಂದಿನ ಸಾಕ್ಷಿ ಉದಾಹರಣೆ.
ಪತ್ರಕರ್ತ ರಂಗದಲ್ಲಿ ಮುದ್ದೇಬಿಹಾಳದಲ್ಲಿ ಇವತ್ತಿನ ಏನಾದರೂ ನೈಜ ಘಟನೆಗಳು, ಇವತ್ತು ಯಾರೇ ಇರಲಿ, ಅವನು ಬಡವ ಇರ್ಬೋದು, ಶ್ರೀಮಂತ ಇರ್ಬೋದು, ಅವ ನ್ಯಾಯ ಅನ್ಯಾಯ ಎಲ್ಲಾನು ಪರಿಗಣನೆ ತಗೊಂಡು ಸತ್ಯವನ್ನು ಇವತ್ತೇನಾದರೂ ಒಂದು ಪತ್ರಿಕೆಯಲ್ಲಿ ಬರೀತಾರಂದ್ರ ಅದು ನಮ್ಮ ಚೇತನ್ ಶಿವಶಿಂಪಿ ಅವರ ಪತ್ರಿಕೆಯಲ್ಲಿ ಅವ್ರು ಯಾರೂ
ನೇರವಾಗಿ ಮಾತಾಡ್ತಕ್ಕಂಥ ವ್ಯಕ್ತಿ, ಯಾವುದೇ ಹಿಂದೆ ಮುಂದೆ ಏನೋ ಮಾತಾಡಲಾರ್ದವರು.
ಶಿವಶಿಂಪಿಯವರು ನೇರ ನುಡಿ ಹಾಗೂ ಯಾವುದೇ ಮುಲಾಜಿಲ್ದೇ, ಯಾರ್ದು ಮುಲಾಜು ಕಾಯ್ದೇ ನೇರವಾಗಿಯೇ ನಂದಿದೆ ಅನ್ನುವಂಥ ವಾದ, ಅಂದ್ರೆ ಕರೆಕ್ಟ್ ಇರುವಂಥ ವಾದಗಳನ್ನ ಕರೆಕ್ಟಾಗಿ ಮಂಡನೆ ಮಾಡುವಂಥ ವ್ಯಕ್ತಿ. ಪತ್ರಿಕೋದ್ಯಮದಾಗ ನಾನು ಅದೀನಿ, ನಾನು ಅವರೇ ಕರೀಲಿ ಅನ್ನುವಂಥದ್ದಲ್ಲ, ಕರೀಲಿ ಪ್ರಶ್ನೆ ಇಲ್ಲ. ನೀವು ನ್ಯಾಯ ಒದಗಿಸ್ಬೇಕಪ್ಪ ಅಂತಂದ್ರೆ ನೀವು ಮನ್ಯಾಗ ಕುಂತ ಬೇಕಾದ್ ಬರೀರಿ. ಅಲ್ಲಿ
ಚೇತನ್ ಶಿವಶಿಂಪಿ ಅವರು ಈ ಮಟ್ಟಕ್ಕೆ ಬರ್ಬೇಕಂತಂದ್ರ ಬಹಳ ಪರಿಶ್ರಮದಿಂದ ಈ ಹಂತಕ್ಕೆ ಬಂದಾರ ಅವರು. ಕಾಂಪ್ರಮೈಸ್ ಇಲ್ಲ. ಇವತ್ತು ಅವ್ನು ಶ್ರೀಮಂತರಿದ್ರು ಅವನ ಬಗ್ಗೆ ಬರೀತಾರ, ಇವತ್ತು ಬಡವನಿದ್ರು ಬರೀತಾರ, ಅವ್ನು ಬೇಕಾದಂತ ಬಲಾಢ್ಯ ವ್ಯಕ್ತಿ ಇದ್ರು ಅವ್ನ ತಪ್ಪುಗಳಿದ್ರೆ ಅದನ್ನ ಎತ್ತಿ ತೋರಿಸುವಂತ ಕೆಲಸ ಮಾಡೋದು ಯಾರಪ್ಪ ಅಂದ್ರೆ ಅದು ನಮ್ಮ ಚೇತನ್ ಶಿವಶಿಂಪಿ ಅವರು. ಅದೇ ರೀತಿಯಾಗಿ
ದೇಶ ಇಟ್ಕೊಂಡು ನಮ್ಮ ಫ್ರೆಂಡ್ಶಿಪ್ ಮಾಡ್ತಾರೆ. ಪ್ರೆಸೆಂಟ್ನು ಅದಾರ, ಹೋಗಿ ಸುದ್ದಿ ಮಾಡ್ಬೇಕ್ರಿ. ನಾ ಸುದ್ದಿ ಒಳಗೆ ನನಗೆ ಕಾಂಪ್ರಮೈಸ್ ಇಲ್ಲ ಅನ್ನೋದು, ನಾ ಯಾರನ್ನೂ ಬಿಡಂಗಿಲ್ಲ. ಸುದ್ದಿ ಬಂತಂದ್ರೆ, ಸುದ್ದಿ ವಿಷಯ ಬಂತಂದ್ರೆ ಕಾಮರಾಜ ಬಿರಾದಾರ್ ಇದ್ರು ಅಷ್ಟೇ, ನನಗೆ ಯಾರಿದ್ರು ಅಷ್ಟೇ. ನನಗೆ ಅಂದಾಗ ನನಗೆ ಕರೀಲೇಬೇಕು ಎಂಥ ಹೋರಾಟದ ಸುದ್ದಿ, ಸಾಮಾಜಿಕ ಸೇವೆಗಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು ಅಂದ್ರೆ ಅವ್ರನ್ನ ಕರಿ ಅವಶ್ಯಕತೆ ಎಲ್ಲೂ ಇಲ್ಲ. ಅವ್ರು ಕರೀದೇನೆ ನಾನು ಮನ್ಯಾಗ ಕುಂತ ನನ್ಗೆ ಗೊತ್ತಿರ್ಲಿಕ್ಕಂದ್ರು ನಾ ಯಾರಿಗಾರ ಕಾಂಟ್ಯಾಕ್ಟ್ ಮಾಡಿ ಸುದ್ದಿ ತಗೊಂಡು ಬರೆಯುವಂತ ಕೆಪಾಸಿಟಿನೂ ಐತಿ, ಮತ್ತೆ ಅದನ್ನ ಬಿಡಂಗಿಲ್ಲ ನಾನು. ಏನು ಸುದ್ದಿ ಕೊಡಾಕತ್ತೀವಿ ಜನರಿಗೆ, ಅದರಲ್ಲಿಂದ ಸಮಾಜಕ್ಕೆ ಏನು ಸಂದೇಶ ಹೋಗ್ತದ ಅಂತ ಸುದ್ದಿಗಳಿತ್ತು ಅಂದ್ರೆ, ಒಳ್ಳೆಯ ಸಂದೇಶ ಹೋಗುವಂತ ಸುದ್ದಿಗಳಿತ್ತು ಅಂದ್ರೆ ನಾ ಯಾವುದನ್ನು ಬಿಡಂಗಿಲ್ಲ. ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ಮುದ್ದೇಬಿಹಾಳ ಪಟ್ಟಣದ ಅಂಬೇಡ್ಕರ್ ವೃತ್ತದ ಬಳಿ ಇರುವ ಸುಪ್ರಸಿದ್ಧ ಸಿದ್ದೇಶ್ವರ ಹೋಟೆಲ್ನಲ್ಲಿ Chakravarti news ಸಂಪಾದಕರು, ಸಂಯುಕ್ತ ಕರ್ನಾಟಕ ಮತ್ತು ಉದಯರಶ್ಮಿ ಪತ್ರಿಕೆಗಳ ತಾಲೂಕು ವರದಿಗಾರರು ಹಾಗೂ ವಕೀಲರಾದ ಚೇತನ್ ಶಿವಶಿಂಪಿ ಅವರ ಹುಟ್ಟುಹಬ್ಬವನ್ನು ಕಾಮರಾಜ್ ಬಿರಾದಾರ್ ಸ್ನೇಹಿತರ ಬಳಗದವರು ಆಚರಿಸಿದರು. ಈ ವೇಳೆ ಬಳಗದವರಾದ ಕಾಮರಾಜ್ ಬಿರಾದಾರ್, ಮುತ್ತು ರಾಯಗೊಂಡ್, ರಾಚಯ್ಯ ಹಿರೇಮಠ್, ಸೋಮು ಮೇಟಿ ಮತ್ತಿತರರು ಮಾತನಾಡಿ ಚೇತನ್ ಅವರ ವ್ಯಕ್ತಿತ್ವದ ಬಗ್ಗೆ ವಿವರಿಸಿದರು. ಇದೇ ವೇಳೆ ಚೇತನ್ ಅವರು ಮಾತನಾಡಿ ತಮ್ಮ ಅನುಭವ ಅನಿಸಿಕೆಗಳನ್ನು ಹಂಚಿಕೊಂಡರು. ಬಳಗದ ಎಲ್ಲರೂ ಸೇರಿ ಕೇಕ್ ತಿನ್ನಿಸಿ ಶುಭ ಹಾರೈಸಿದರು. ಈ ವೇಳೆ ಸಂಗಣ್ಣ ಮೇಲಿನಮನಿ, ಮೆಹಬೂಬ್ ಗೊಳಸಂಗಿ, ಅಮರೇಶ್ ಗೂಳಿ, ಸದಾಶಿವ್ ಮಠ್, ಹುಸೇನ್ ಮುಲ್ಲಾ, ಬಬ್ಲು ಹುಣಸಗಿ, ಅಶೋಕ್ ಚಟ್ಟೆರ್, ಹರೀಶ್ ಬೇವೂರ್, ಹುಲಗೇಶ್ ಇಳಗೇರ್, ಟಿ ಭಾಸ್ಕರ್, ಬಸಲಿಂಗಪ್ಪ ರಕ್ಕಸಗಿ, ಸುಭಾಷ್ ಪತ್ತಾರ್, ಶ್ರೀಶೈಲ್ ಪೂಜಾರಿ, ಸುರೇಶ್ ಸಿಂದೆ, ಮನೋಹರ್ ರಾಯಚೂರ್, ರಂಜಾನ್ ನದಾಫ್, ನಜೀರ್ ದಾಂಡಿಯ ಸೇರಿದಂತೆ ಇತರರು ಇದ್ದರು.
ನಿವೃತ್ತಿಯಲ್ಲಿ ಅವರ ಹುದ್ದೆಯಲ್ಲಿ ಪತ್ರಕರ್ತರು ಇರ್ಬೋದು, ಆದರೂ ಕೂಡ ನ್ಯಾಯವಾದಿಗಳು ಆಗಿ ತಮ್ಮ LLB ಅನ್ನು ಪಡ್ಕೊಂಡು ಈ ಒಂದು ಕೋರ್ಟ್ನಲ್ಲಿ ಲೀಗಲ್ ಲಾಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಅವನಲ್ಲಿ ಟ್ಯಾಲೆಂಟ್ ಇರ್ತಾ ಆ ವ್ಯಕ್ತಿ ಎಲ್ಲಿಯಾದ್ರೂ ಮುಂದೆ ಇರ್ತಾ ಅನ್ನೋದಕ್ಕೆ ಅವರೇ ಒಂದು ನಮಗೆ ಮುಂದಿನ ಸಾಕ್ಷಿ ಉದಾಹರಣೆ. ಇವತ್ತು ಅವರ ಹುಟ್ಟುಹಬ್ಬ 35 ವರ್ಷವನ್ನು ಕಳೆದು 36ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅವರು ಈ ಎಲ್ಲ ಗೆಳೆಯರ ಬಳಗದ ಜೊತೆಗೆ ತಮ್ಮ ಎಲ್ಲ ಸಹ ಕುಟುಂಬದೊಂದಿಗೆ ಇನ್ನೂ ಹೆಚ್ಚೆಚ್ಚು ಕಾಲ ಒಳ್ಳೊಳ್ಳೆ ಅವಧಿ ಹುದ್ದೆಯನ್ನು ತೆಗೆದುಕೊಂಡು ಚೆನ್ನಾಗಿ ಬದುಕಲಿ ಅಂತ ನಾವು ಹಾರೈಸುತ್ತಾ ಎಲ್ಲರಿಗೂ ಸ್ವಾಗತ ಮಾಡಿದ್ದಕ್ಕೆ ತಮ್ಮ ಒಂದು ಹುಟ್ಟುಹಬ್ಬಕ್ಕೆ ಬಂದಿರುವಂತ ಎಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಶಿವಶಿಂಪಿ ಅವರ ಹುಟ್ಟುಹಬ್ಬಕ್ಕೆ ತಾವೆಲ್ಲ ಆಗಮಿಸಿದರೆ ತಮಗೆಲ್ಲರಿಗೂ ಮೊದಲ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಚೇತನ್ ಅವರ ಬಗ್ಗೆ ತಮ್ಗೆಲ್ಲರಿಗೂ ಗೊತ್ತೈತಿ. ನೇರವಾಗಿ ಮಾತಾಡ್ತಕ್ಕಂಥ ವ್ಯಕ್ತಿ, ಯಾವುದೇ ಹಿಂದೆ ಮುಂದೆ ಏನೋ ಮಾತಾಡಲಾರ್ದವರು, ಏನೇ ಇದ್ರು ಡೈರೆಕ್ಟ್ ಆಗಿ ಹೇಳ್ತಾರೆ, ಅಣ್ಣ ಇದು ಸರಿ ಐತಿ, ಇದು ತಪ್ಪೈತಿ ಅಂತ. ಯಾಕಂದ್ರೆ ಅವ್ರ ಬ್ರದರು ನಾವು ಕ್ಲಾಸ್ಮೇಟ್ಸ್, ತುಂಬಾ ಆತ್ಮೀಯ ಸ್ನೇಹಿತರು ಮುಂಚೆಯಿಂದ. ಆದ್ರಿಂದ ನಮಗ ಚೇತನ್ ಅವರು ಅವಾಗ್ಲಿಂದನೂ ಚಿರಪರಿಚಿತರು. ಹೀಗಾಗಿ ಚೇತನ್ ಅವರಿಗೆ ಇವತ್ತ 35 ವರ್ಷ ಮುಗಿದು 36ನೇ ವರ್ಷಕ್ಕೆ ಅವ್ರು ಕಾಲಿಡ್ತಾ ಇದ್ದಾರೆ. ಅವರಿಗೆ ನನ್ನ ಕಡೆಯಿಂದ ಹಾಗೂ ನಮ್ಮ ಕಾಮರಾಜ್ ಬಿರಾದಾರ್ ಸ್ನೇಹಿತರ ಬಳಗದ ಕಡೆಯಿಂದ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಈಗ.
ಚೇತನ್ ಶಿವಶಿಂಪಿ ಅವರು ಹುಟ್ಟಿದ ಹಬ್ಬಕ್ಕೆ ಶುಭಾಶಯ ಕೋರಲು ಆಗಮಿಸಿರುವಂಥ ನಾನು ನಿಮ್ಮೆಲ್ಲರಿಗೂ ಸ್ವಾಗತ ಬಯಸುತ್ತಾ, ಅದೇ ರೀತಿಯಾಗಿ ಚೇತನ್ ಶಿವಶಿಂಪಿ ಅವರಿಗೆ ಹುಟ್ಟಿದ ಹಬ್ಬ ಶುಭಾಶಯ ಕೋರ್ತೀನಿ. ಅದ್ರ ಜೊತೆಗೆ ಚೇತನ್ ಶಿವಶಿಂಪಿ ಅವರು ನೇರ ನುಡಿ ಹಾಗೂ ಯಾವುದೇ ಮುಲಾಜಿಲ್ದೇ, ಯಾರ್ದು ಮುಲಾಜ್ ಕಾಯ್ದೇನೆ ನೇರವಾಗಿಯೇ ನಂದಿದೆ ಅನ್ನುವಂಥ ವಾದ, ಅಂದ್ರೆ ಕರೆಕ್ಟ್ ಇರುವಂಥ ವಾದಗಳನ್ನ ಕರೆಕ್ಟಾಗಿ ಮಂಡನೆ ಮಾಡುವಂಥ ವ್ಯಕ್ತಿ. ಆ ವ್ಯಕ್ತಿತ್ವ ನಾನು ಸ್ವಲ್ಪ ಸ್ವಲ್ಪ ಅದೇ ಟೈಪ್ ವ್ಯಕ್ತಿತ್ವ ಹಿಂದೆ ಇಟ್ಕೊಂಡು ಬಂದಾಗ ಸಹಿತ ಅದರಲ್ಲಿ ಬದಲಾವಣೆ ಮಾಡುವಂಥದ್ದು ಅವಶ್ಯಕತೆ ಐತಿ ಅಂತ ಅನಿಸಿದ್ರಿಂದ ಸುಮಾರು 2-3 ವರ್ಷದ ಅವಧಿಯಲ್ಲಿ ಸ್ವಲ್ಪ ಅದರಲ್ಲಿ ನಾನು ಬದಲಾವಣೆ ಮಾಡ್ಕೊತ ಬಂದೀನಿ. ಏನಪ್ಪ ಅಂದ್ರೆ ನಮ್ಮದು ನಾನು ಅನ್ನುವಂಥದ್ದು ನಾವು ತ್ಯಜಿಸುವಂಥ ಕಾಲ ಅನಿವಾರ್ಯ. ಈಗ ಆಲ್ರೆಡಿ ನಾವು 46 ವಯಸ್ಸು ಕಳೆದ್ಬಿಟ್ಟಿವಿ. ಅದನ್ನು ನೀವು ಕಳೆಯೋಕ್ಕಿಂತ ಮುಂಚೆನೆ ನೀವು ಬದಲಾವಣೆ ಆಗ್ರಿ ಅಂತ ಒಂದು ಸಲಹೆ. ಏನಪ್ಪ ಅಂದ್ರೆ ನೀವು ನಾನು ಅನ್ನುವಂಥದ್ದು ಇದ್ದಾಗೂ ಸಹಿತ, ನಾವು ಕರೆಕ್ಟ್ ಅದೀವಿ ಯಾಕೆ ಅನ್ನುವಂಥದ್ದು ಇದ್ದಾಗೂ ಸಹಿತ ಎದುರಾಳಿ ಏನ್ ತಿಳ್ಕೊತಾನ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳುವಂಥದ್ದು ಆಗ್ಬೇಕು. ಅವರಿಗೆ ಅವ್ರದೇ ಕೆಲವಷ್ಟು ಮಂದಿ ಬದಲಾವಣೆ ಮಾಡೋದಾಗ್ತಿರಲ್ಲ, ಅವರು ತಮ್ಮದೇ ಆದಂಥ ಇದ್ರಾಗ ನೈಜತೆ ಸತ್ಯ ಅನ್ನುವಂಥ ಇದ್ರಾಗ ಅವ್ರು ಇರ್ತಾರ. ಅವ್ರನ್ನ ನಾವು ಬದಲಾವಣೆ ಮಾಡೋಕ್ಕಾಗಲ್ಲ, ಅದರಲ್ಲಿ ನಮ್ಮನ್ನು ನಾವು ಬದಲಾವಣೆ ಮಾಡುವಂಥದ್ದಾಗಲಿ ನಿಮ್ಮ ವೃತ್ತಿ ವಕೀಲಿಕೆ ಇರೋದ್ರಿಂದ. ಆಮೇಲೆ ನೀವು ಪತ್ರಿಕೋದ್ಯಮದಾಗ ನಾನು ಅದೀನಿ, ನನಗೆ ಅವರೇ ಕರೀಲಿ ಅನ್ನುವಂಥದ್ದಲ್ಲ, ಕರೀಲಿ ಪ್ರಶ್ನೆ ಇಲ್ಲ. ನೀವು ನ್ಯಾಯ ಒದಗಿಸ್ಬೇಕಪ್ಪ ಅಂತಂದ್ರೆ ನೀವು ಮನ್ಯಾಗ ಕುಂತ ಬೇಕಾದ ಬರೀರಿ, ಅಲ್ಲಿಗೆ ಹೋಗ್ಬೇಕಾದಂಥದ್ದಿಲ್ಲ. ಅಲ್ಲಿಗೆ ನೀವು ಕರೆದಾಗ ಹೋಗ್ತೀನಿ ಅನ್ನುವಂಥದ್ದನ್ನ ಇವತ್ತು ಬೇರೆ ಪಾಲಿಟಿಕ್ಸ್ ಇರ್ಬೋದು, ಅವ್ರ ಪರ್ಸನಲ್ ಕಾರ್ಯಕ್ರಮ ಇದ್ದಾಗ ಬಿಡ್ರಿ, ಬೇಡ ಅನ್ನಲ್ಲ. ಈ ಥರದ್ದು ಏನಾದರೂ ನಡೀತಪ್ಪ ಸಾಮಾಜಿಕ ಕಾರ್ಯಕ್ರಮಗಳು, ಆಮೇಲೆ ಊರಿಗೆ ಸಂಬಂಧಪಟ್ಟಿರುವಂಥ ಯಾವುದಾದ್ರು ಕಾರ್ಯಕ್ರಮಗಳಿದ್ವಪ್ಪ ಅಂದ್ರೆ ನೀವು ಅದರ ಪಾಲ್ಗೊಳ್ರಿ. ಪಾಲ್ಗೊಂಡ ನಂತರ ಅದರಲ್ಲಿ ಸ್ವಲ್ಪ ಸ್ವಲ್ಪ ನೀವು ಮುತುವರ್ಜಿ ವಹಿಸಿದಾಗ ಎಲ್ಲರೂ ಸಮಾನ ದೃಷ್ಟಿಯಿಂದ ನೀವು ಸ್ವಲ್ಪ ನಿಮ್ಮ ಅಗ್ರೆಸಿವ್ನೆಸ್ ಆ ವಿಷಯದಾಗ ಕಡಿಮೆ ಮಾಡಿದ್ರಿ ಅಂದ್ರೆ ನಿಮ್ಮ ಮುಂದಿನ ಎಲ್ಲ ಭವಿಷ್ಯ ಇವತ್ತು ಆಗಿರುವಂಥ ನಿಮ್ಮ ವಕೀಲ ವೃತ್ತಿ ಇರ್ಬೋದು, ಪತ್ರಿಕೋದ್ಯಮ ಇರ್ಬೋದು, ಈ ಎರಡು ರೀತಿಯಲ್ಲಿ ಯಶಸ್ವಿ ಗಳಿಸ್ತೀರಿ, ಇನ್ನೂ ಹೆಚ್ಚಿನ ಯಶಸ್ವಿ ಗಳಿಸ್ತೀರಿ ಅಂತ ನಾನು ಎರಡು ಮಾತು ಹೇಳ್ತಾ.
ಇಲ್ಲಿ ಆಗಮಿಸಿರುವಂತ ಎಲ್ಲರಿಗೆ ಮತ್ತೊಮ್ಮೆ ಧನ್ಯವಾದ ತಿಳಿಸಿ ಚೇತನ್ ಶಿವಶಿಂಪಿ ಅವರಿಗೆ ಹುಟ್ಟಿದಬ್ಬ ಶುಭ.
ಪತ್ರಕರ್ತರು ಮತ್ತು ಅಡ್ವೊಕೇಟ್ ನ್ಯಾಯವಾದಿಗಳು ಆದಂಥ ಚೇತನ್ ಶಿವಶಿಂಪಿ ಅವರ ಜನ್ಮದಿನ. ಚೇತನ್ ಶಿವಶಿಂಪಿ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರ, ಚೇತನ್ ಶಿವಶಿಂಪಿ ಅವರು ಈ ಮಟ್ಟಕ್ಕೆ ಬರ್ಬೇಕಂತಂದ್ರ ಬಹಳ ಪರಿಶ್ರಮದಿಂದ ಈ ಹಂತಕ್ಕೆ ಬಂದಾರ ಅವರು. ಅವರು ಚಿಕ್ಕಂದಿನಿಂದನೂ ಪ್ರತಿಯೊಂದು ಹಂತದಲ್ಲಿನೂ ಎಫರ್ಟ್ ಮಾಡ್ತಾ ಅವ್ರೇನಾದ್ರು ಹಂತ ಹಂತವಾಗಿ ಅವರು ಒಂದು ತಮ್ಮ ಜೀವನದಲ್ಲಿ ಬಹಳ ಪರಿಶ್ರಮ ಪಟ್ಟು ಈ ಹಂತಕ್ಕೆ ಬಂದಾರ. ಈ ಹಂತಕ್ಕೆ ಬಂದು ಅವ್ರು ಏನದ ಈಗ ನ್ಯಾಯವಾದಿಗಳಾಗಿ ಒಂದು ಜನರಿಗೆ ಒಂದು ಉತ್ತಮ ಸೇವೆಯನ್ನು ಕೊಡಾಕ್ತಾರ. ಅದೇ ರೀತಿಯಾಗಿ ಅವರ ಪತ್ರಕರ್ತ ರಂಗದಲ್ಲಿ ಮುದ್ದೇಬಿಹಾಳದಲ್ಲಿ ಇವತ್ತಿಂದ ಏನಾದ್ರೂ ನೈಜ ಘಟನೆಗಳು, ಇವತ್ತು ಯಾರೇ ಇರಲಿ, ಅವನು ಬಡವ ಇರ್ಬೋದು, ಶ್ರೀಮಂತ ಇರ್ಬೋದು, ಅವ ನ್ಯಾಯ ಅನ್ಯಾಯ ಎಲ್ಲಾನು ಪರಿಗಣನೆ ತಗೊಂಡು ಸತ್ಯವನ್ನು ಇವತ್ತೇನಾದ್ರೂ ಒಂದು ಪತ್ರಿಕೆಯಲ್ಲಿ ಬರೀತಾರಂದ್ರ ಅದು ನಮ್ಮ ಚೇತನ್ ಶಿವಶಿಂಪಿ ಅವರ ಪತ್ರಿಕೆಯಲ್ಲಿ ಅವ್ರು ಯಾರನ್ನೂ ಕಾಂಪ್ರಮೈಸ್ ಇಲ್ಲ. ಇವತ್ತು ಅವ್ನು ಶ್ರೀಮಂತರಿದ್ರು ಅವನ ಬಗ್ಗೆ ಬರೀತಾರ, ಇವತ್ತು ಬಡವನಿದ್ರು ಬರೀತಾರ, ಅವ್ನು ಬೇಕಾದಂತ ಬಲಾಢ್ಯ ವ್ಯಕ್ತಿ ಇದ್ರು ಅವ್ನ ತಪ್ಪುಗಳನ್ನಿದ್ರು ಅದನ್ನ ಎತ್ತಿ ತೋರಿಸುವಂತ ಕೆಲಸ ಮಾಡೋದು ಯಾರಪ್ಪ ಅಂದ್ರೆ ಅದು ನಮ್ಮ ಚೇತನ್ ಶಿವಶಿಂಪಿ ಅವರು. ಅದೇ ರೀತಿಯಾಗಿ ಅವರು ಏನದ ಸಾಕಷ್ಟು ಒಂದು ಒಳ್ಳೆಯ ಎಲ್ಲರ ಜೊತೆ ಒಂದು ಒಳ್ಳೆಯ ಸಂಬಂಧನ ಹೊಂದಿಕೊಂಡಾರ. ಅದಕ್ಕಾಗಿ ಆ ದೇವರು ಅವರಿಗೆ ಹೆಚ್ಚಿನ ಆಯುರ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ಸಂಪತ್ತು ನೀಡಲಿ ಅಂತ ಭಗವಂತನ ಬೇಡ್ಕೊತ ಇವತ್ತಿನ ದಿವಸ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ನಾನು ಈ ಎರಡು ಮಾತುಗಳನ್ನು.
ಇವತ್ತಿನ ದಿನ ನನ್ನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳನ್ನ ಬಿಟ್ಟು ನಮ್ಮ ಏನ ಸ್ನೇಹಿತರದ್ದು ಒಂದು ಮನಿ ಅಂತಿರು, ಅಂಗಡಿ ಅಂತಿರು, ನೀವೆಲ್ಲರೂ ಅಂಗಡಿ ಅಂತೀರಿ ಬೇರೆ ಹೊರಗಿನವರು. ಆದ್ರೆ ನಾ ಇದಕ್ಕೆ ನಮ್ಗ ನಮ್ಮ ಕುಟುಂಬದ ಒಂದು ಭಾಗ, ಒಂದು ಮನಿ ಅಂತೀನಿ. ಯಾಕಂದ್ರ ನಾವೆಲ್ಲರೂ ಎಷ್ಟು ಚಂದಿಂದ ಸೇರ್ತೀವಿ, ನಮ್ಮ ಕಷ್ಟ ಸುಖಗಳನ್ನ ಹಂಚ್ಕೋತೀವಿ. ಒಂದೊಂದ್ಸಲ ಅವ್ರ ಇವ್ರಿಗೆ ಬೈತಿರ್ತಾರ, ಇವ್ರು ಅವ್ರಿಗೆ ಬೈತಿರ್ತಾರ. ಅದು ಏನೇ ಇದ್ರು ಒಟ್ಟ ಇದೊಂದು ನಮ್ಗ ಮೂಲ ಮನೆ ಇದ್ದಂಗ ಆಗ್ಬಿಟ್ಟೈತಿ. ಒಟ್ಟ ಹಸ್ರನು ಇಲ್ಲೇ ಬರ್ತೀವಿ, ಜಗಳ ಮಾಡಕ್ಕೂ ಇಲ್ಲೇ ಬರ್ತೀವಿ, ಟೋಟಲಿ ಕಾಮಿಡಿ ಮಾಡಕ್ಕೂ ಇಲ್ಲೇ, ಎಲ್ಲರ ಕಾರ್ಯಕ್ರಮ ಹೋಗ್ಬೇಕಾಗಿತ್ತಂದ್ರೆ ಇಲ್ಲೇ ಸೇರ್ತು, ಟೋಟಲಿ ಇಲ್ಲೇ ಸೇರ್ತೀವಿ. ಒಟ್ಟ ಸದುಮುತ್ಯಾರ ಹೋಟೆಲ್ ಇದೆ ಆಕ್ಚುಲಿ ನಮ್ಗ ಒಂದು ಕೇಂದ್ರ ಸ್ಥಳನೇ ಆಗ್ಬಿಟ್ಟೈತಿ. ಅಲ್ಲಿ ನೀವೆಲ್ಲ ನಿಮ್ಮ ಕೆಲಸಗಳನ್ನ ಬದಿಗಿಟ್ಟು ನನ್ನ ಹುಟ್ಟುಹಬ್ಬ ಆಚರಣೆ ಮಾಡಕ್ಕೆ ನನ್ನ ಮ್ಯಾಗ ಪ್ರೀತಿ ಇಟ್ಕೊಂಡು ಇಲ್ಲಿ ಮಟ್ಟ ಬಂದಿರಿ. ಮೊದಲು ನಿಮ್ಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಕೊಡ್ತೀನಿ. ನಾನು ಕಾಮರಾಜ್ ಬಿರಾದರ್ ಅವರ ಗೆಳೆಯರ ಬಳಗಕ್ಕೆ ಬಂದೆ. ಇಲ್ಲಿ ನೋಡಿ ನನಗೆ ಭಾಳ ಸಂತೋಷ ಅನಿಸ್ತು. ನಾವು ಹೊರಗೆ ಸಾಕಷ್ಟು ಜನ ಮೊದಲ ಭಾಳ ಕಡುಬಡತನದಿಂದ ಬಂದವ್. ನಾನು ಎಲ್ಲಾ ಜನರನ್ನ ನೋಡ್ಬಿಟ್ಟೆ. ನನ್ನ ಸ್ನೇಹಿತರು ಸಾಕಷ್ಟು ಶ್ರೀಮಂತರು ಅದಾರ, ಕಂಡಪಟ್ಟಿ ಬಡವರು ಅದಾರ. ಅಂತದ್ರಲ್ಲಿಂತ ನಾ ಬಂದವ ಇಲ್ಲಿ ಬಂದುಗಳನ್ನ ಇಷ್ಟು ಸರಳಾಗಿ ಇವ್ರ ಜೊತೆ ಬರಿತೀನಿ ಅಂದ್ರ ಇವರಲ್ಲಿದ್ದಂತ ಪ್ರೀತಿ ಮಮತೆ ಅಷ್ಟು ಎಲ್ಲೂ ನನಗೆ ಕಾಣಲಿಲ್ಲ.
ಹೊರಗೆ ಏನ್ ಮಾಡ್ತಿದ್ವಿ, ಒಂದ್ ಏನ್ರ ಉದ್ದೇಶ ಇಟ್ಕೊಂಡು ನಮ್ಮ ಫ್ರೆಂಡ್ಶಿಪ್ ಮಾಡ್ತಾರ. ಪ್ರೆಸೆಂಟ್ನು ಅದಾರ, ಹಿಂದನು ಇದ್ರು ಮುಂದನು ಸಿಗ್ತಾರ, ಪ್ರೆಸೆಂಟ್ನು ಅದಾರ. ನಮ್ಮಲ್ಲಿಂದ ಏನು ಉಪಯೋಗ ಆಗುತ್ತ ಅಂತ ಹೇಳಿ ನಮ್ಮ ದೋಸ್ತಿ ಮಾಡ್ತಾರ. ಆದ್ರೆ ನಮ್ಮ ಕಾಮರಾಜ್ ಬಿರಾದರ್ ಅವರ ಬಳಗ ಏನದ, ನಮ್ಮಲಿಂದ ಇವ್ರಿಗೆ ಏನ್ ಹೆಲ್ಪ್ ಮಾಡಬಹುದು ಅಂತ ದೋಸ್ತಿ ಮಾಡ್ತೈತಿ. ಇಲ್ಲಿ ನಮ್ಮ ಬಳಗದ ಒಂದು ವಿಶೇಷತೆ ಅಂದ್ರ, ನಾವು ಯಾರನ್ನು ಗುರುತಿಸಾಕತ್ತೀವಿ ಅವ್ರನ್ನ ಸಮಾಜ ಏನ್ ಕೊಡುಗೆ ಕೊಡ್ತಾರ ಅವರು ಅಂತೇಳಿ ಅವ್ರನ್ನ ಗುರುತಿಸ್ತಾರ. ಈ ಬ್ಯಾರೆದವ್ರಗತ್ಲೆ ಇಲ್ಲಿ ಬಳಗದಾಗ ಯಾರು ಅಂತ ಬೇರೆ ಮನೋಭಾವನೆ ಇಟ್ಕೊಂಡು ಇವ್ರದ್ದು ಯುಟಿಲೈಸ್ ಮಾಡ್ಕೋಬೇಕು, ಇವ್ರನ್ನ ಎಲ್ರ ನಮ್ಮ ಇದಕ್ಕ ಸ್ಟೆಪ್ಸ್ ಆಗಿ ಪರಿಗಣನೆ ಮಾಡ್ಕೋಬೇಕು ಅಂತ ಹೇಳಿ ಯಾರು ಇಲ್ಲಿ ಇಲ್ಲ ಈ ಬಳಗದಾಗ. ಮತ್ತ ನನಗೆ ಈ ಬಳಗಕ್ಕೆ ಸೇರಿದ ಮ್ಯಾಗನೆ ಈ ಬಳಗದಾಗ ಯಾರೋ ಒಬ್ಬರು ಒಂದ್ ಸ್ವಲ್ಪ ತಮ್ಮ ಗದ್ದಲದಾಗ ಮಾತಾಡ್ಲಿಕ್ಕೆ ನನಗೊಂಥರ ಮುಜುಗರ ಆಗ್ತದ. ಅಷ್ಟು ಹೊಂದ್ಕೊಂಡ್ಬಿಟ್ಟಿನಿ ಈ ಬಳಗಕ್ಕೆ ನಾನು. ಇಲ್ಲಿವರೆಗೂ ನನಗೆ ಸಾಕಷ್ಟು ಜನ ಸ್ನೇಹಿತರದಾರ. ಇಲ್ಲಿದ್ದ ಸ್ನೇಹಿತರು ಎಲ್ಲರೂ ನನಗೆ ನಾ 1 2 ವರ್ಷ 5 ವರ್ಷ 10 ವರ್ಷ ದೊಡ್ಡವರೇ ಅದಾರ. ಅಷ್ಟು ದೊಡ್ಡವ್ರು ಇದ್ರು ಸಹ ನಾನು ಅವ್ರ ಸ್ನೇಹಿತ ಅಂತ ಹೇಳಿ ನನ್ನನ್ನ ಅವ್ರ ಸಮಾನವಾಗಿನ ಕರ್ಕೊಂಡು ಹೋಗಿ ಎಲ್ಲೂ ನನಗೊಂದು ಕೊಂಕುನೂ ಕಡಿಮೆ ಆಗ್ಲಾರ್ದಂಗೆ ಎಲ್ಲೋ ಒಂದ್ ಕಡೆ ಟೂರ್ ಹೋಗಿರ್ತೀವಿ, ಪಿಕ್ನಿಕ್ ಹೋಗಿರ್ತೀವಿ, ನಾಷ್ಟಕ್ಕೆ ಹೋಗಿರ್ತೀವಿ, ಹೊರಗೆಲ್ಲರ ಎಲ್ಲೂ ನನಗೆ ಬ್ಯಾರೆ ಅಂತ ತಿಳ್ಕೊಳಂಗೇ ಇಲ್ಲ ಅವರು. ಅವರ ಒಡನಾಡಿ ಅಂತ ತಿಳ್ಕೊಂಡು ಅವರ ವಯಸ್ಸಿನ ತಕ್ಕ ನನ್ನ ಫ್ರೆಂಡ್ಶಿಪ್ ಅದನ್ನ ತಿಳ್ಕೊಂಡು ನನ್ನ ಜೊತೆ ಒಳ್ಳೆಯ ಮೂವ್ಮೆಂಟ್ ಮಾಡ್ತಾರ, ಒಳ್ಳೆಯ ಮಾತುಗಳನ್ನ ನನ್ನ ಜೊತೆ ಆಡ್ತಾರ. ಮತ್ತೆ ಯಾವತ್ತೂ ಇಲ್ಲಿ ಪತ್ರಿಕೋದ್ಯಮದಾಗ ನೀವು ಹಿಂಗ್ ಬರೀರಿ, ನೀವ್ ಹಿಂಗ್ ಮಾಡ್ರಿ ಇದು ಹೇಳಂಗಿಲ್ಲ. ಇದು ಬಹಳ ಇಷ್ಟ ನನಗೆ. ಯಾರು ನನ್ನ ಜೋಡಿ ಇರ್ತಾರ ಬಾಳ ಬೇರೆ ಬೇರೆ ಕಡೆ ನೋಡಿ ನಾನು ಅದನ್ನ ಹಿಂಗ್ ಬರೀತ್ರಿ, ನೀವು ಇದನ್ನ ಹಿಂಗ್ ಬರೀಬಾರ್ದು, ಅದನ್ನ ಹಂಗ್ ಮಾಡ್ಬೇಕು, ಇಲ್ಲಿ ಯಾರು ಹಂಗ ಹೇಳಂಗಿಲ್ಲ. ಸರಿ ಹೇಳ್ತಾರ. ಮ್ಯಾಗ ಮ್ಯಾಗ ಹೇಳೋರಂದ್ರೆ ನಮಗ್ ಬಹಳ ಈ ಬಳಗದಾಗ್ರೆ ಇನ್ನೊಂದ್ ಸ್ವಲ್ಪ ಹೆಚ್ಚು ಒತ್ತು ಕೊಟ್ಟು ಹೇಳ್ಬೇಕಂದ್ರ ಕಾಮರಾಜ್ ಬಿರಾದವರು ಬಹಳ ನನಗೆ ಆತ್ಮೀಯರು. ಅವ್ರೊಂದ್ ಸ್ವಲ್ಪ ಹೇಳ್ತಿರ್ತಾರ, ನೀವು ಕರೀಲಾರ್ದನ ಹೋಗಿ ಸುದ್ದಿ ಮಾಡ್ಬೇಕ್ರಿ. ನಾ ಸುದ್ದಿ ಒಳಗ ನನಗ್ ಕಾಂಪ್ರಮೈಸ್ ಇಲ್ಲ ಒಂದೇದ್ದು, ನಾ ಯಾರನ್ನೂ ಬಿಡಂಗಿಲ್ಲ. ಸುದ್ದಿ ಬಂತಂದ್ರ, ಸುದ್ದಿ ವಿಷಯ ಬಂತಂದ್ರ ಕಾಮರಾಜ್ ಬಿರಾದವ್ರು ಇದ್ರು ಅಷ್ಟೇ, ನನಗೆ ಯಾರಿದ್ರು ಅಷ್ಟೇ. ನನಗೆ ಜಾತಿ ಇದು ಅದು ಮೊದಲೇ ಇಂಥವೆಲ್ಲ ನಾನು ಅಂತವು ನನಗೆ ಇಷ್ಟ ಆಗಂಗಿಲ್ಲ. ಆದ್ರೆ ಸುದ್ದಿ ವಿಷಯಕ್ಕೆ ಬಂದಾಗ ನನಗೆ ಕರೀಲೇಬೇಕು. ಎಂಥ ಸುದ್ದಿಗಳಿಗೆ ಕರೀಲೇಬೇಕಂದ್ರ ತಮ್ಮನ್ನ ವೈಭವೀಕರಿಸುವಂತ ಸುದ್ದಿಗಳು, ಇಲ್ಲ ಯಾವರ ತಮ್ಮ ಟೀಮನ್ನ ಹೆಚ್ಚು ಮಾಡುವಂತ ಸುದ್ದಿಗಳು ಅಂಥವಿದ್ದು ಅಂದ್ರೆ ಕರಿಬೇಕು. ಹೋರಾಟದ ಸುದ್ದಿ, ಸಾಮಾಜಿಕ ಸೇವೆಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು ಅಂದ್ರೆ ಅವ್ರನ್ನ ಕರಿ ಅವಶ್ಯಕತೆ ಎಲ್ಲೂ ಇಲ್ಲ. ಅವ್ರು ಕರೀದೇನೆ ನಾನು ಮನ್ಯಾಗ ಕುಂತ ನನ್ಗೆ ಗೊತ್ತಿರ್ಲಿಕ್ಕಂದ್ರು ನಾ ಯಾರಿಗಾರ ಕಾಂಟ್ಯಾಕ್ಟ್ ಮಾಡಿ ಸುದ್ದಿ ತಗೊಂಡು ಬರೆಯುವಂತ ಕೆಪಾಸಿಟಿನೂ ಐತಿ, ಮತ್ತೆ ಅದನ್ನ ಬಿಡಂಗಿಲ್ಲ ನಾನು. ಆದ್ರೆ ಅವ್ರು ಹೇಳಿದ್ರ ಒಂದ್ ಅರ್ಥ ಅದ. ಅವ್ರು ಹೇಳು ಮುಂದಾಗ ಹೇಳಿದ್ರು, ನಾನ್ 45 ವರ್ಷ ಕಳೆದು ಬಿಟ್ಟಿನಿ, ನನ್ಗೂ ಹಿಂಗ ನಿಮ್ಮಂತ ಮನೋಭಾವನೆ ಇತ್ತು, ನಾ ಏನೋ ಬದಲಾಗ್ಬಿಟ್ಟಿನಿ, ಈಗ ನೀವು ಬದಲಾಗ್ರಿ ಅಂತಾರೆ.
ಮೊಬೈಲ್ಗೂ ಪೈಸೆ ಮೊಬೈಲ್ಗೂ ಪೈಸೆ ಚಲೋ.
ಆದ್ರೆ ನಾ ಬದಲಾಗಂಗಿಲ್ಲ. ನೀವು ಯಾಕೆ ಬದಲಾದ್ರಿ ಅಂದ್ರ ಅವಾಗ ಅಟ್ಮಾಸ್ಫಿಯರ್ ಹಂಗಿತ್ತು, ಅಂತ ಮೊಬೈಲ್ಗಳು ಇದ್ದಿದ್ದಿಲ್ಲ, ಅಂತ ಇದು ಇದ್ದಿದ್ದ ಜಾಗತೀಕರಣ ದೊಡ್ಡದಾಗಿದ್ದಿಲ್ಲ ಅವಾಗ. ಸದ್ಯ ಹೆಂಗದ ಅಂದ್ರ ಯಾರ ಕೈ ಬೇಕಾದ್ರೂ ಒಳ್ಳೆ ಒಳ್ಳೆ ಮೊಬೈಲ್ಗಳು ಇವು ಏನ್ ಬೇಕಾದ್ರೂ ಮೊಬೈಲ್ನಾಗ ತಿಳ್ಕೊಂಡ್ಬಿಡ್ತೀವಿ. ಇನ್ನೊಂದು ಏನು ಸುದ್ದಿ ಕೊಡಾಕತ್ತೀವಿ ಜನರಿಗೆ, ಅದರ್ಲಿಂದ ಸಮಾಜಕ್ಕೆ ಏನ್ ಸಂದೇಶ ಹೋಗ್ತದ ಅಂತ ಸುದ್ದಿಗಳಿತ್ತು ಅಂದ್ರೆ, ಒಳ್ಳೆ ಸಂದೇಶ ಹೋಗುವಂತ ಸುದ್ದಿಗಳಿತ್ತು ಅಂದ್ರೆ ನಾ ಯಾವ್ದನ್ನು ಬಿಡಂಗಿಲ್ಲ. ಅದು ಏನೇ ಇರ್ಲಿ, ಅದು ಪಾರ್ಟಿಯರ ಇರ್ಲಿ, ಇಲ್ಲ ಹೋರಾಟದರ ಇರ್ಲಿ, ಯಾವ್ದರ ಇರ್ಲಿ. ಆದ್ರೆ ಇಲ್ಲಿ ಸಂದೇಶ ಇರ್ಲೇನೆ ಯಾರೋ ಒಬ್ಬರನ್ನ ವೈಭವೀಕರಿಸಿರ್ತಾರ ಅಲ್ಲಿ, ಇಲ್ಲ ಅವ್ರನ್ನ ಹೈಲೈಟ್ ಮಾಡುವಂಥದ್ದು ಇರ್ತೈತಿ. ಅಂತಲ್ಲಿ ನನಗೆ ಮನ್ಯಾಗ ಕುಂತ್ ಸುದ್ದಿ ಮಾಡ್ರಿ, ನೀವು ನಿಮ್ಮನ್ನ ಕರಿಬೇಕಂತ ಅನ್ಬಾರ್ದು, ನೀವು ಬಂದಕ್ಕೆ ಸುದ್ದಿ ಮಾಡ್ಬಿಡ್ಬೇಕು ಅಂದ್ರೆ ನಾ ಸುದ್ದಿ ಮಾಡಂಗಿಲ್ಲ. ಸುದ್ದಿಗಾಗಿ ನಮ್ಮನ್ನ ಗುರುತು ಮಾಡ್ಬೇಕು.
ಯಾವ್ದಾರ್ದವ್ರಾಗ.
ನಾನು ಗೊತ್ತಿರ್ಲಾರ್ದ ಮನ್ಯಾಗ ಕುಂತ್ ಸುದ್ದಿ ಬರೋದ್ನ ಅಂದ್ರ ಸಂಯುಕ್ತ ಕರ್ನಾಟಕ ಯಾರಂತ ಗೊತ್ತಿಲ್ಲ, ಅದ್ರದ್ದು Chakravarti News, ಸಂಯುಕ್ತ ಕರ್ನಾಟಕ, ಉದಯ ರಶ್ಮಿ ಮೂರ್ ಮಾಡ್ತೇನೆ ನಾನು. ನಾ ಯಾರಂತಾನ ಗೊತ್ತಾಗಲ್ಲ ಜನಕ್ಕೆ, ಅದು ಎಷ್ಟೋ ದಿನ ಹೋಗ್ಬಿಟ್ಟಿರ್ತದ. ಆದ್ರೆ ಅವ್ರ ಸುದ್ದಿ ಯಾರು ಇಂತಲ್ಲಿ ಬಂದ್ ಸುದ್ದಿ ಮಾಡ್ರಿ ಅಂದಿರ್ತಾರಲ್ಲ, ಆ ಸುದ್ದಿ ಭಾಳ ನೋಡಿರ್ತಾವ, ಭಾಳ ಮಂದಿ ನೋಡಿರ್ತಾರ, ಭಾಳ ಮಂದಿ ಶೇರ್ ಮಾಡ್ತಾರ. ಆದ್ರೆ ಯಾರು ಕರಿಲಾರ್ದ ಸುದ್ದಿ ಮಾಡ್ಬಿಟ್ನಂದ್ರ ಅವು ಸುದ್ದಿ ಒಂದು ಕಡೆ ಶೇರ್ ಆಗಿರಂಗಿಲ್ಲ, 10 ಮಂದಿ ನೋಡಿರಂಗಿಲ್ಲ. ಅದಕ್ಕೆ ಅಂತ ಸುದ್ದಿಗಳನ್ನ ಮೊದಲು ಮಾಡಿ ಅನುಭವ ಆಗಿ ಅಲ್ಲಿ ನಾ ಅಪ್ಡೇಟ್ ಆಗೀನಿ. ಗೌಡ್ರು ಇನ್ ಮುಂದೆ ಅಪ್ಡೇಟ್ ಆಗ್ರಿ ಅಂತಾರ, ನಾ ಆಲ್ರೆಡಿ ಅದ್ರಾಗ ಅಪ್ಡೇಟ್ ಆಗ್ಬಿಟ್ಟಿನಿ. ಎಲ್ಲೂ ಕರಿಲಾರ್ದನ ಸುದ್ದಿ ಮಾಡಿ ಆ ಸುದ್ದಿಗಳು ಓಡ್ಲಾರ್ದನ ಭಾಳ ಮನ್ಸಿಗೆ ನೋವು ಮಾಡ್ಕೊಂಡಿನಿ ಆ ಟೈಮ್ದಾಗ. ಅಂತ ಟೈಮ್ದಾಗ ಈ ಬದಲಾವಣೆ ಅನ್ನೋದು ಅನಿವಾರ್ಯ ಇತ್ತು. ಅದಕ್ಕೆ ಬದಲಾವಣೆಯಾಗಿ ಈ ಸದ್ದ ಏನು ಸಾಮಾಜಿಕ ನ್ಯಾಯ ಇರುವಂತ ಸುದ್ದಿ ಇತ್ತು ಅಂದ್ರೆ, ಬರೇ ನನಗೊಂದು ಸ್ಟೇಟ್ಮೆಂಟ್ ಅಂತ ಕೊಟ್ಟರು ಸದ್ಯಕ್ಕೆ ನಾನು ಮನ್ಯಾಗ ಕುಂತು ಅವ್ರನ್ನ ಫೋನ್ ಮುಖಾಂತರ ಮಾತಾಡಿಸಿ ಹಾಕುವಂಥದ್ದು ವ್ಯಕ್ತಿತ್ವ ಇಟ್ಕೊಂಡಿನಿ. ಆದ್ರೆ ಯಾರನ್ನಾದ್ರೂ ವೈಭವೀಕರಿಸುವಂಥದ್ದು ಇವು ಇದ್ವು ಅಂದ್ರೆ ದಯವಿಟ್ಟು ಆ ಸುದ್ದಿಗಳಿಗೆ ನಾನು ಕರೀಲಾರ್ದೆ ನಾನು ಬರಂಗಿಲ್ಲ. ನಾನು ಕಾಮಗೌಡ್ರಿಗೆ ಇದನ್ನ ರಿಕ್ವೆಸ್ಟ್ ಅಂತ ಹೇಳ್ತೀನಿ. ಅವ್ರು ಹೇಳಿದ್ರಾಗ ಒಂದು ನ್ಯಾಯ ಅದ, ಆದ್ರೆ ನನ್ನ ನ್ಯಾಯ ನಾ ಬಿಟ್ಟಂದ್ರೆ ನಾ ಕಾಮಗೌಡ್ರಾಗ್ಬಿಡ್ತೀನಿ. ಚೇತನ್ ಶಿವಶಿಂಪಿ ಅನ್ನಲ್ಲ ನನಗೆ. ಮತ್ತ ಹಂಗಂದ್ರೆ ನಮ್ಮ ವ್ಯಕ್ತಿಗೆ ನಾನು ಇದನ್ನ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿನಿ. ಈಗ ಅದು ಪಟಕನ ಚೇಂಜ್ ಆಗ್ಬೇಕಂದ್ರೆ ಆಗಲ್ಲ. ಮುಂದೆ ಅವ್ರ ವಯಸ್ಸಿಗೆ ನಂಗೆ ಬದಲಾಗ್ತೇನೆ ಅನ್ನೋ ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ ಮಾತ್ರ ಇನ್ನ ನಾನು ಬಹಳಷ್ಟು ಜನರಿಗೆ ಪರಿಚಯ ಆಗ್ಬೇಕು. ನಾ ಪರಿಚಯ ಆಗ್ಬೇಕು ಅಂದ್ರೆ ನನ್ಗೆ ಸುದ್ದಿ ಕರಿಬೇಕು. ಅವ್ರು ಕರಿಲಾರ್ದ ನಾನು ಸುದ್ದಿ ಮಾಡ್ಬಿಟ್ನಿ ಅಂದ್ರೆ ನಾ ಪರಿಚಯ ಆಗೋದು ಯಾವಾಗ? ಇದು ಒಂದು ನನಗೆ ಮನಸ್ಸಿನಾಗದ. ಹಂಗಾಗಿ ನಾನು ಕರಿಲಾರ್ದೆ ಕೆಲವೊಂದಿಷ್ಟು ಸುದ್ದಿಗಳನ್ನು ಮಾಡಲ್ಲ. ಕೆಲವೊಂದಿಷ್ಟು ಸುದ್ದಿಗಳನ್ನ ನಾನು ಹೇಳಿದ್ರೆ ಮಾತ್ರ ಮಾಡೋದು. ಮತ್ತೆ ಉಳ್ಕಾದಂತ ಆಸ್ ಯೂಸ್ವಲ್ ಐತಿ. ಮತ್ತೆ ಉಳ್ಕಿದ್ ಹೇಳ್ಬೇಕಂದ್ರೆ ಬಳಗದಾಗ ಆಲ್ರೆಡಿ ಹೇಳ್ದಂಗ ಸಿಕ್ಕಾಪಟ್ಟೆ ಕಾಮಿಡಿ, ತುಂಟಾಟ, ನಗು, ಒಂದ್ ಸ್ವಲ್ಪ ಗುದ್ದಾಟ, ವೈಮನಸ್ಸು ಎಲ್ಲಾ ಇರ್ತಾವು. ಎಲ್ಲಾ ಇದ್ರೂ ಸಹಿತ ಫ್ರೆಂಡ್ಶಿಪ್ ಮಾಡ್ಬೇಕಂದ್ರ ಇನ್ನೇನು ಹೊಸ ಫ್ರೆಂಡ್ಶಿಪ್ ಹುಡ್ಕ್ಯಾಡಕತ್ತೀರಿ, ಹಿಂದೇನೋ ಫ್ರೆಂಡ್ಶಿಪ್ ಮಾಡಿ ಅಲ್ಲಿ ಇಲ್ಲಿ ಬೇಜಾರಾಗಿ ಗುದ್ದಾಡಿರ್ತಿರಲ್ಲ, ಅಂಥವ್ರು ಫ್ರೆಂಡ್ಶಿಪ್ ಮಾಡಬೇಕು ಅಂದ್ರ ನಮ್ಮ ಬಳಗಕ್ಕೆ ಒಂದ್ಸಲ ಟಚ್ ಕೊಡು. ಒಂದೇ ಸಲ ಫ್ರೆಂಡ್ಶಿಪ್ ಆಗ್ರಿ, ನಿಮಗೆ ಇಲ್ಲಿ ಬಿಟ್ಟು ಹೋಗಕ್ ಮನಸ್ಸಿಗೆ ಬರಂಗಿಲ್ಲ ನಿಮಗೆ. ಅಂತ ಒಂದು ಬಳಗದ ಬಹಳ ಖುಷಿ ಆಗುತ್ತೆ. ನಮ್ಮ ಸಂಗಣ್ಣ ಇರ್ಬೋದು, ಕಾಮಗೌಡ್ರ ಅಂತನ ಆಲ್ರೆಡಿ ಅವ್ರ ಬಗ್ಗೆ ಹೇಳಿನಿ. ಮತ್ತ ಇನ್ನೂ ಹೇಳ್ಬೇಕಂದ್ರ ಈ ಬಳಗಕ್ಕೆ ಒಂದು ಬ್ಯಾಕ್ ಬೋನ್ ಇದ್ದಂಗ ಅವ್ರು.
ಕಾಮಗೌಡ್ರ ಬ್ಯಾಕ್ ಬೋನ್ ಹೆಂಗ್ ಆಗ್ತಾರಂದ್ರ ಎಕ್ದಮ್ ಸ್ಟೆಪ್ಸ್ ಅಷ್ಟು ಸರಳ ಯಾರಿಗೂ ತಗೊಳಕ್ ಸಾಧ್ಯ ಇಲ್ಲ. ಅದು ನೀವು ಏನೇ ತಗೊಂಬರ್ರಿ ಕಷ್ಟ ಅವ್ರ ಮುಂದೆ ಸ್ಟೆಪ್ ಎಕ್ದಮ್ ತಗೊಂಡಿರ್ತಾರೆ, ಮತ್ತೆ ಅಕ್ಯುರೇಟ್ ಇರ್ತದ ಅದು. ಸುಮ್ನೆ ಏನೋ ತಮಗ ಅನುಕೂಲ ಆಗ್ಲಿ, ನನಗ ಭಾಳ ಪರಿಚಯ ಅದಾನ ಅಂತೇಳಿ ಅಲ್ಲದು. ಬಳಗಕ್ಕೆ ಸಮಸ್ಯೆ ಆದಾಗ ಬಳಗದ ಪೈಕಿ ಬರೋಬ್ಬರಿ ಸ್ಟೆಪ್ ಇರ್ತದ. ಅದು ಸ್ವಲ್ಪ ದಿನ ಹೋದ ಮ್ಯಾಗ ಸರಿ ಅನ್ಸುತ್ತೆ ನಮಗ. ಅದಕ್ಕಿಂತ ಮುಂಚೆ ಏನ್ ತಿಳ್ಕೊಂಡ್ಬಿಡ್ತೀವಿ, ಏನ್ ಮಾಡ್ಬಿಟ್ರ ಅಂತ ತಿಳ್ಕೊಂಡ್ಬಿಡ್ತೀವಿ. ಆದ್ರ ಸ್ವಲ್ಪ ದಿನ ಹೋದ ಮ್ಯಾಗ ಇವ್ರು ತಗೊಂಡಿದ್ದ ಸ್ಟೆಪ್ಸ್ ಭಾಳ ಕರೆಕ್ಟ್ ಇತ್ತು ಅನ್ಸುತ್ತೆ. ಹಂಗ ಪ್ರತಿಯೊಬ್ಬರು ಅವ್ರಿಗೆ ಸಂಬಂಧ ಇದ್ದವ್ರಾಗ್ಲಿ, ನ್ಯಾಯಗಳನ್ನ ಬಗೆಹರಿಸೋದಾಗ್ಲಿ, ಒಂದಲ್ಲ ಎರಡಲ್ಲ ಆಗಿಂದಾಗನ ಅದು ಅಷ್ಟು ಸರಳ. ಅದು ವ್ಯಕ್ತಿತ್ವ ಯಾರಿಗೂ ಸಿಗಂಗಿಲ್ಲ. ಅಂತ ವ್ಯಕ್ತಿತ್ವ ಇದ್ದವರು ಈ ಬಳಗಕ್ಕೇನು ಮುಖಂಡರದಾರ, ಅದು ನಮ್ಮೆಲ್ಲರದು ಒಂದು ಪುಣ್ಯನ ಅಂತ ಹೇಳ್ಬೋದು. ಅಂದ್ರ ಅಷ್ಟು ನಮ್ದು ಒಡನಾಟ ಇದು ಐತಿ. ಮತ್ತ ನಮ್ಮ ಸದುಮುತ್ಯಾರಂತ ನಾ ಆಲ್ರೆಡಿ ಹೇಳಿದೆ, ಇದು ಮನಿನೇ, ಇದು ನಮ್ಗೆ ಮನಿಕಿನ ಬ್ಯಾರೆ ಅಂತ ನಾ ಹೇಳಂಗಿಲ್ಲ. ಅವಾಗ ಅವಾಗ ಬರ್ತೀವಿ, ಕೂಡ್ತೀವಿ, ನಮ್ಮ ನಮ್ಮ ಸಮಸ್ಯೆಗಳನ್ನ ಸರಿಪಡಿಸ್ಕೋತೀವಿ. ಮತ್ತ ನಾಷ್ಟಾ ಇಷ್ಟ ಅಂತಾನೆ ಇಲ್ಲಿ ಮಾತಾಡೋದಿಲ್ಲ. ನಾ ರೊಕ್ಕ ಕೊಡಕ್ ಹೋದ್ರೆ ಅವ್ರೇ ಮನೆಗೆ ಅಂತ ಕಳಿಸ್ತಾರ ಅವ್ರು. ಹಂಗಂದ್ರೆ ಹಂಗೆ ದಿನ ಬರ್ತೀವಿ, ನಾಷ್ಟ ಮಾಡ್ತೀವಿ, ದಿನ ಬೇಸ್ಕೊಂಡು ಕಳಿಸ್ತೀವಿ, ಬೇಸ್ಕೊಂಡು ಕಳಿಸ್ತಾರ ಅವರು, ಒಟ್ಟ ರೊಕ್ಕ ಇಸ್ಕೊಳಂಗಿಲ್ಲ. ಮತ್ತೆ ನಮ್ಮ ಚಟ್ರ ಮಾಮನ್ ಮಾತಾಡ್ದಾಗ ಬೆಂಗಳೂರಿಗೆ ಹೋಗಿದ್ವಿ, ಆರಾಮಾಗಿ ಬಂದಾರ, ಫುಲ್ ಆರಾಮ್ ಅದಾರ, ಇನ್ನೊಂದ್ ಸ್ವಲ್ಪ ಆರಾಮ್ ಇರ್ಲಿ, ಒಟ್ಟ ಏನು ತೊಂದರೆ ಇಲ್ಲ. ನಮ್ಮ ಹುಲ್ಗೇಶ್ ಅಣ್ಣಾರ್ ಆಯ್ತು, ಬಬ್ಬು ಆಯ್ತು. ಬಬ್ಬು ನನಗೆ ಭಾಳ, ನಾವು ಕಲಿ ಮುಂದಾಗ ನನಗೆ ಫ್ರೆಂಡ್.
ಹಲೋ.
ಕಾಲೇಜ್ಗೆ ಹೋಗ್ತಿದ್ವಿ, ಬರ್ತಿದ್ವಿ. ನನ್ಕಿನ ದೊಡ್ಡ ಒಂದ್ ವರ್ಷ 2 ವರ್ಷ ಆದ್ರೆ ನನಗೆ ದೋಸ್ತಿಕಿನ ಒಳ್ಳೆ ಇದು ಬಾಂಧವ್ಯ ಐತಿ.
ಇಲ್ಲ ಅಣ್ಣ, ಇಲ್ಲಿದ್ದೇವೆ ಫಂಕ್ಷನ್ದಾಗ. ಬರ್ತಡೇ ಬರ್ತಡೇ.
ಮತ್ತೆ ಅಣ್ಣಾರು ಮೈಬೂಬ ಮೈಬಯ ದೌಲ್ ಭಯ ದೌಲ ನಾನು ಕ್ಲಾಸ್ಮೇಟ್ ಆಕ್ಚುಲಿ.
ಹ್ಞೂ, ಚೇತನ್ ಅವ್ರು, ಚೇತನ್ ಅವ್ರು.
ಮೈಬಯ ನನಗೆ ಅವ್ರಲಿಂತ ಪರಿಚಯ.
ಹಾಂ, ಅದು ಬರ್ದು ಬಂದು ಭೇಟಿ.
ಏನಾರ ಸಮಸ್ಯೆ ಅದಾವ ಅಂತಂದ್ರ ಪಟಕನ ಓಡಿ ಬರ್ತಾರ. ತಮ್ಮ ಸಮಸ್ಯೆ ಇದ್ದು ಅಂದ್ರೆ ಹಿಂಗಾಗಿದೆ ಅಂತ ಹೇಳ್ಕೊತಾರ. ಇದು ಅಷ್ಟ್ ಸಲ ಯಾರ ಮುಂದೆ ಹೇಳ್ಕೊಳಂಗಿಲ್ಲ ಅವ್ರು. ನನ್ನ ಮ್ಯಾಗ ನಂಬಿಕೆ ಇಟ್ಟು ನಾವೊಬ್ಬ ರಿಪೋರ್ಟರ್ ಮುಂದೆ ಹೇಳ್ಬೇಕಂದ್ರ, ಇನ್ನೊಂದು ವಿಷಯ ಹೇಳ್ಬೇಕಂದ್ರ, ರಿಪೋರ್ಟರ್ ಮುಂದೆ ಏನಾರ ವಿಷಯಗಳನ್ನ ಹೇಳ್ಬೇಕಂದ್ರ ನಾವು ಸ್ವಲ್ಪ ಇರ್ತೈತಿ. ಯಾರು ಅಟ್ ಸರಳ ರಿಪೋರ್ಟರ್ ಮುಂದೆ ವಿಷಯಗಳನ್ನ ಹೇಳಲ್ಲ. ಆದ್ರೆ ನಮ್ಮ ಬಳಗದಾಗ ಏನದ, ರಿಪೋರ್ಟರ್ ಮುಂದೆ ನಾನು ರಿಪೋರ್ಟರ್ ಅಂತ ಕನ್ಸಿಡರ್ ಮಾಡಂಗಿಲ್ಲ ಅವರು. ನಾನು ಬಳಗದ ಒಬ್ಬ ವ್ಯಕ್ತಿ ಅಂತ ಹೇಳಿ ಕನ್ಸಿಡರ್ ಮಾಡಿ ಟಕ್ಕನ ಹೇಳ್ಬಿಡ್ತಾರೆ, ಇಂಥದೊಂದು ಸಮಸ್ಯೆ ಐತ್ರಿ. ಅದು ನನಗೆ ಭಾಳ ಖುಷಿ ಅನ್ಸುತ್ತೆ. ಯಾಕಂದ್ರ ಭಾಳ ಕಡೆ ನೋಡಿ ನಾನು, ರಿಪೋರ್ಟರ್ ಬಂದು ಸುಮ್ಮನೆ ಬಿಟ್ಟು ಏ ಬಂದ್ರಿ ಅಲ್ಲಿ ಶಿವಶಿಂಪಿ ಅಲ್ಲಿ ಗ್ರೌಂಡ್ನಾಗ ವಾಕಿಂಗ್ ಮಾಡ್ತಿರ್ತಾನೆ ನಾನು, ಅಲ್ಲಿ ಅವ್ರು ಕಟ್ಟೆ ಕುಂತ ಹರಟೆ ಹೊಡಿತಿರ್ತಾರ. ನಾ ಬಂದೆ ಅಂದ್ರೆ ಶಿವಶಿಂಪಿ ಅವ್ರು ಬಂದು ತಡ್ರಿ ಅಂದ್ ಬಿಡ್ತಾರ. ಅಲ್ಲಿ ನಾ ಹೋಗಿ ಅರ್ಧ ಗ್ರೌಂಡ್ ಓಡ್ಬಿಟ್ಟನು ಅವ್ರು ಮಾತಾಡಂಗಿಲ್ಲ ಮುಂದೆ. ಅಂತ ಪರಿಸ್ಥಿತಿ ಒಳಗ ನನ್ನ ಮ್ಯಾಗ ಇಷ್ಟು ವಿಶ್ವಾಸ ಇಟ್ಟು ಏನೇ ಸಣ್ಣ ದೊಡ್ಡ ಇದ್ರು ಇದು ಹೇಳ್ಕೊತಾರಲ್ಲ, ಆ ಬಳಗಕ್ಕ ನನ್ನ ತುಂಬ ಹೃದಯದ ಧನ್ಯವಾದಗಳು ಮೊದಲೇ. ಮತ್ತೆ ಭಯನ್ ಬಗ್ಗೆ ಹೇಳಾಕತ್ತಿದ್ದೆ ಅರ್ಧಕ್ಕ ನಿಂತು, ಅವಾಗ್ಲಿಂತ ಪರಿಚಯ ಆದ್ರ ಭಯ ಪ್ರತಿ ವರ್ಷ ಅವ್ರ ಮನೆಗೆ ಊಟಕ್ಕೆ ಕರೀದಿ ಹಿಡ್ಕೊಂಡು ಟೋಟಲಿ ಒಟ್ಟು ನಮ್ಮ ಬಳಗದಾಗ ಅಗದಿ ಕ್ರಿಯಾಶೀಲರಾಗಿ ಇದ್ರಾಗಿ ಇರ್ತಾರ. ಮತ್ತ ನಮ್ಮ ಮುತ್ತಣ್ಣವ್ರು ಹೇಳ್ಬೇಕಂದ್ರ ಕಾರ್ ತಗೊಂಡಿದ್ವಿ ನಾವು. ಆ ಕಾರ್ ತಗೊಳ್ಳೋದು ಭಾಳ ಅದು ಏನೋ ತಗೋಬೇಕಂತ ಹೋಗಿವಿ, ಒಟ್ಟ ಬಿಡ್ಲಿಲ್ಲ ಮುತ್ತಣ್ಣರು. ಫಸ್ಟಿಗೆ ನಾವ್ ಅವ್ರಿಗೆ ಬಿಡ್ಲಿಲ್ಲ, ಆಮೇಲೆ ಅವ್ರು ನನಗೆ ಬಿಡ್ಲಿಲ್ಲ. ಇಲ್ಲ ಮಸ್ತ್ ಐತ್ರಿ ಗಾಡಿ ತಗೊಳ್ಬೇಕಂತ ಹೇಳಿ ಗೊಳಸಂಗ್ ಬಾಯ್ ಅರ್ಧ ಹೊಡೆದಾರ. ಮೈಸೂರು ಅಂತ ಬರ್ಬೇಕಂದ್ರ ಮುತ್ತಣ್ಣವ್ರು ಅರ್ಧ ಹೊಡೆದಾರ ಗಾಡಿ. ಮುತ್ತಣ್ಣವ್ರು ಸ್ವಲ್ಪ ಅಂದ್ರೆ ಸ್ವಲ್ಪ ಹೊಡೆದ್ರು ಕಾಣತ್ತೆ, ಒಂದು 10 ಕಿಲೋಮೀಟರ್ ಹೊಡೆದ್ರು, ನಾನು ಮುಂದೆ ತಗೊಂಡೆ. ಮತ್ತೆ ಗಾಡಿ ತರ ಮುಂದಾಗ ದುಡ್ಡೇ ಇಲ್ಲ ನಮ್ಮ ಕಡೆ. ಗಾಡಿ ರೇಟ್ ಇರೋದು ಸಿಕ್ಕಾಪಟ್ಟೆ ಐತಿ, ನನ್ನ ಕಡೆ ಇರೋದು ಎಲ್ಲ ಕೂಡ 60-65 ಸಾವಿರ ಇಲ್ಲ. ಮುತ್ತಣ್ಣ ಗಾಡಿ ಮಾತ್ರ ಇಷ್ಟ, ಏ ಇಲ್ರಿ ಗಾಡಿ ತಗೊಳ್ಳೋದು ಒಟ್ಟ ಅದ ಏನ್ ಮಾಡ್ದಂತೇಳಿ ಕೈಲೇ ದುಡ್ಡು ಹಾಕಿ, ಕೈಲೇ ಪೆಟ್ರೋಲ್ ಹಾಕಿ, ಪೆಟ್ರೋಲ್ ಟ್ಯಾಂಕ್ ಫುಲ್ ಮಾಡಿಸಿ, ಫುಲ್ ಹೊಡೆತುಂಬ ಊಟ ಮಾಡಿಸಿ ಗಾಡಿ ಕೊಡಿಸಿದ್ರು. ಅವ್ರಿಗೂ ನನ್ನ ಮ್ಯಾಗ ಇಷ್ಟು ಪ್ರೀತಿ ಅಂದ್ರೆ, ನೀವು ಮೊದಲಿಂದನೂ ಹಂಗೆ ಬಂದಿರಿ, ಒಟ್ಟ ಬಿಡಬೇಡ್ರಿ ಹಿಂಗೆಲ್ಲ ಒಟ್ಟ ಅವ್ರದ್ದು ಏನು ತಮ್ಮ ತಲೆಯಾಗ ಬರ್ತೈತಿ ಅದನ್ನ ಹೇಳ್ಕೊತ ಬಂದಾರ. ಮತ್ತೆ ಬೆಂಗಳೂರು ಪಂಗ್ಳೂರ್ಗೆ ಹೋದ್ರಂದ್ರ ಒಂದ್ ಏನು ತಂದ ಬಿಟ್ಟಿರ್ತಾರ ಅವ್ರು. ಅವ್ರು ತಮಗ ಏನ್ ತಗೋತಿರ್ತಾರ ಅವ್ರ ಜೋಡಿ ನಂದು ಒಂದ್ ಇರೋದೇ. ಒಂದ್ ಶರ್ಟ್ ತಂದಿರ್ತಾರ, ಒಂದ್ ಪ್ಯಾಂಟ್ ತಂದಿರ್ತಾರ, 4 3 4 ತಗೊಂಡ್ರಂದ್ರ ನನಗೊಂದ್ ಅದ್ರಾಗ ಒಂದ್ ಇರುದೇ.
चलिए भाषण करा
ಅಷ್ಟು ನನಗ ಅಗದಿ ಮನ್ಯಾನಕ್ಕಿನ್ನ ಹೆಚ್ಚಿಗೆ ಪ್ರೀತಿ ಮಾಡ್ತಾರ. ಅವ್ರಿಗೂ ನಾನು ಈ ಸಂದರ್ಭದಾಗ ಧನ್ಯವಾದಗಳನ್ನ ಕೇಳ್ತೀನಿ. ಮತ್ತ ನಮ್ಮ ಹರೀಶ್, ನಮ್ಮ ಹುಸೇನ್ ಭಾಯ್ ಅಂತನ ಈ ಕಡೆ ಕಾಮಿಡಿ, ನಾ ಅವ್ರಿಗೆ ಮಾತ್ ಮಾತಿಗೆ ಅಂತಿರ್ತೀನಿ, ನೀವು ಬ್ರಾಹ್ಮಣರಾಗಬೇಕಾಗಿತ್ರಿ ಅಂತಿರ್ತೀನಿ. ಹಂಗ ಅವ್ರು ಅಷ್ಟು ಬುದ್ಧಿವಂತಿಕೆ ಐತೆ ಅವರಲ್ಲಿ. ಏನ್ರ ಅವರು ಸ್ಟೆಪ್ಸ್ ತಗೊಳ್ಳೋ ಮುಂದಾಗ ಅಕ್ಯುರೇಟ್ ಸ್ಟೆಪ್ಗಳು ಕೆಲವೊಂದಿಷ್ಟು ಬಾರಿ ಬೇರೆ ಬೇರೆ ಕಡೆ ಹೊಂಟಿರ್ತಾರ, ಆದ್ರೂ ಮತ್ತೆ ಸರಿ ತಾವೇ ಬರ್ತಾರ. ನಾವೇನು ತರೋದು ಬೇಡ, ತಾವೇ ಸರಿ ಬರ್ತಿರ್ತಾರ. ಭಾರಿ ಒಳ್ಳೆ ಗುಣ ಅದ, ಭಾರಿ ಅತ್ಯುತ್ತಮ ವ್ಯಕ್ತಿ. ನಮ್ಮ ಟೀಮಿಗೆ ಅವರು ಒಂದು ಸೆಕೆಂಡ್ ಬ್ಯಾಕ್ ಬೋನ್ ಅಂತಾನೆ ಹೇಳ್ಬೋದು. ಅಷ್ಟೊಂದು ಲೆಕ್ಕಕ್ಕೆ ಎಲ್ಲಾರನು ಸರಿದೂಸ್ಕೊಂಡು ಹೋಗ್ತಾರ. ಅವ್ರನ್ನೂ ಕರೀದ ಎಲ್ಲ ಕಾರ್ಯಕ್ರಮಕ್ಕೆ ಹೋಗೋ ಮುಂದಾಗ ಎಲ್ಲಾರನ್ನೂ ಕೂಡ್ಸೋ ಕೆಲಸ ಅವ್ರದ್ದು. ನಮಗೆ ಹೇಳಿಲ್ರಿ ಅಂದ್ರೂ ಏ ಇಲ್ರಿ ಹಂಗ ಇರಂಗಿಲ್ಲ, ಅದು ಬರ್ಬೇಕು ನನ್ನ ಮುಂದೆ ಹೇಳ್ಯಾರ ಅವ್ರು. ಎಲ್ಲಿಕಂದ್ರ ಅವ್ರಿಗೆ ಫೋನ್ ಹಚ್ಬಿಡ್ತಾರೆ ಈ ಸದ ಹಚ್ಚ್ರಿ ಅಂತೇಳಿ.
अच्छे भाषण कर लो। हम्म।
ಹಿಂಗೆಲ್ಲ ಮಾಡಿ ಒಟ್ಟ ಬಳಗನ ಜಕ್ಕೊಂಡು ಹೋಗುವಂತ ಕೆಲಸ ಅವ್ರ ಕಡೆಯಿಂದ ಆಗ್ತದ. ನನ್ನ ಹುಟ್ಟುಹಬ್ಬಕ್ಕೆ ಅವ್ರು ಬಂದಿದ್ದಕ್ಕೆ ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಹರೀಶ್ ಅಂತ ನನಗೆ ಭಾಳ ಹಳೆ ದೋಸ್ತಿ, ಭಾಳ ಸಣ್ಣವರಿದ್ದಾಗ ಓಣಾಗ ಕೂಡಿ ಆಡ್ತಿದ್ವಿ. ಅವಾಗ್ಲಿಂತ ದೋಸ್ತಿ ಇಲ್ಲಿ ಮಟ್ಟ ಕಂಟಿನ್ಯೂ ಅದ. ಯಾವಾಗೂ ನಾವು ಜಗಳನೇ ಮಾಡಿಲ್ಲ, ಅವನಿಗೂ ನನಗೆ ವೈಮನಸ್ಸು ಬಂದಿಲ್ಲ. ಒಳ್ಳೆ ಸಪೋರ್ಟ್ ಮಾಡ್ತಾನೆ.
मेरा बोलते लास्ट
ಏನ್ರ ಸುದ್ದಿದ್ದು ಅಂದ್ರೆ ಎಲ್ಲಕ್ಕೆ ಮೊದ್ಲು ನನಗೆ ಹೇಳಿರ್ತಾನೆ.
मेरा बोल दे बोल देना।
ಹಂಗಾಗಿ ನಮ್ದು ಒಂದು ದೋಸ್ತಿ ಚಲೋ ಅದ.
हाँ।
ನಮ್ ಗುರುಗಳಂತಾನ ಒಂದು ವ್ಯಾಜ್ಯದಾಗ ಪರಿಚಯ ಆದ್ರು. ಅವ್ರ ಒಂದು ವ್ಯಾಜ್ಯ ಇತ್ತು, ಏನ್ರಿ ನಿವೃತ್ತ ಇದ್ರ ನಿವೃತ್ತ ಸೈನಿಕರ ಸಂಘದ ಒಂದು ಬ್ಯಾಚ್ ಇತ್ತು. ಆ ಬ್ಯಾಚ್ನೊಳಗ ಯಾರಿಗ್ ಕನ್ಸಲ್ಟ್ ಮಾಡಬೇಕು, ಇಲ್ಲೆಲ್ಲ ಬಹಳ ವಜ್ಜ ಹೋಗಿತ್ತು ಅವ್ರಿಗೆ. ಯಾಕಂದ್ರೆ ರಿಪೋರ್ಟರ್ ವಲಯದಾಗ ಒಂದ್ ಸ್ವಲ್ಪ ಇದು ಇದ್ದಿದ್ದಕ್ಕ ವಜ್ಜ ಹೋಗ್ಬಿಟ್ಟಿತ್ತು. ಹಂಗಾಗಿ ಅವ್ರು ಇಲ್ರಿ, ಅವ್ರು ಯಾರೋ ಹೇಳಿದ್ರಂತ ಶಿವಶಿಂಪಿ ಅವ್ರಿಗೆ ನೀವು ಕನ್ಸಲ್ಟ್ ಮಾಡ್ರಿ, ಅವ್ರು ಕರೆಕ್ಟ್ ವ್ಯಕ್ತಿ ಅದಾರ ಅಂದ್ರೆ ನನ್ ಕನ್ಸಲ್ಟ್ ಮಾಡ್ಬಿಟ್ರು. ನಾ ಆಗಿಂದಾಗ ಕೆಲಸ ಬಿಟ್ಟು ಅವಾಗ ಅಡ್ವೊಕೇಟ್ ಇರ್ಲಿಲ್ಲ, ಇನ್ನ ನಂದು LLB complete ಆಗಿರ್ಲಿಲ್ಲ. ಅವಾಗ ದಿಢೀರ್ನ ಹೋಗೇಶ್ ಅದ್ ಏನ್ ಸಮಸ್ಯೆ ಅದ ನೀವು ಸರಿಪಡಿಸ್ರಿ ಅಂತ ಹೇಳಿ ಒಂದ್ ಸ್ವಲ್ಪ ಅಧಿಕಾರಿಗಳಿಗೆ ಒಂದ್ ಸ್ವಲ್ಪ ಚಾರ್ಜ್ ಮಾಡಿ ಅದನ್ನ ಸರಿಪಡಿಸಿದೆ. ಹಂಗಾಗಿ ಅವಾಗ್ಲಿಂತ ಅವರು ನನ್ನ ಮ್ಯಾಗಿಗೆ ಒಂದ್ ಸ್ವಲ್ಪ ಪ್ರೀತಿ ಹೆಚ್ಚಾಗಿ ನನಗ ಅವ್ರಿಗೆ ದೋಸ್ತಿ ಅವಾಗ್ಲಿಂತ ಬೆಳೆದಿದ್ದು ಇಲ್ಲಿ ಮಟಾನು ನಾನು ಸಪೋರ್ಟ್ ಮಾಡ್ಕೊತ ಬಂದಾರೆ. ಮತ್ತೆ ನನ್ನ ಪತ್ರಿಕೆಗೆ ಭಾಳ ಹೆಲ್ಪ್ ಮಾಡ್ಯಾರ ಅವ್ರು. ನನ್ನ ಪತ್ರಿಕೆ ತಗೊಂಡಾಗ ನನಗೊಂದ್ ಸ್ವಲ್ಪ ಪತ್ರಿಕೆ ಉಳಿತಿದ್ದು ನೋಡ್ರಿ ಗುರುಗಳ, ನನಗೆ ಒಂದ್ ಸ್ವಲ್ಪ ಪತ್ರಿಕೆ ಹೆಲ್ಪ್ ಮಾಡ್ರಿ ಅಂದಿದ್ದಕ್ಕೆ ಪಾಪ ತಮ್ಮ ಫ್ರೆಂಡ್ಸ್ ಯಾರು ಅದಾರ ಅವ್ರಿಗೆಲ್ಲ ಫೋನ್ ಮಾಡಿ ನನಗ ನನ್ನ ಪತ್ರಿಕೆ ನಮ್ಮ ಶಿವಶಿಂಪಿ ಅವ್ರು ತಗೋರಿ, ನಾ ಒಂದ್ ಏನೋ ರಿಕ್ವೆಸ್ಟ್ ಮೇಲೆ ಕೇಳ್ಯಾರಂತಂದು ಅವ್ರ ಸೈನಿಕರ ಸಂಘದವ್ರನ್ನೆಲ್ಲ ಕೂಡಿಸಿ ನಮ್ಗ ಇಂಥ ಟೈಮ್ದಾಗ ಅವ್ರು ಹೆಲ್ಪ್ ಮಾಡ್ಯಾರ, ಅವ್ರ ಪತ್ರಿಕೆ ನಾವು ತಗೊಳ್ಳೋದು ನಮ್ಮ ಕರ್ತವ್ಯ ಅಂತೇಳಿ, ನಮ್ಮ ಧರ್ಮ ಅಂತೇಳಿ ಪಾಪ ನನ್ನ ಬಗ್ಗೆ ಭಾಳ ಇದನ್ ಮಾಡಿ ಒಂದು 10-12 ಪೇಪರ್ಗಳನ್ನ ಆ ಟೈಮ್ದಾಗ ಕೊಡ್ಸಿದ್ದು ನನಗೆ ಭಾಳ ಮರಿಲಾರ್ದಂತ ನೆನಪಾಗಿ ಉಳ್ದದ. ಹಂಗಾಗಿ ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತು ಸೋಮಣ್ಣ ಅಂತನ ಹೇಳ್ದ, ನಮ್ಮ ಅಣ್ಣ ಫ್ರೆಂಡು ಮೊದಲಿಂತನು ಬೆಂಗಳೂರು ಅಂತ ಬಂದಾಗ್ಲಿಂತನೂ ನನಗೆ ಭಾಳ ಆತ್ಮೀಯರು. ನಮ್ಮ ಅಣ್ಣ ಬಂದಾಗ ಅಂತಿರ್ತಾನ, ಏ ನಮ್ಗೇನು ಸಣ್ಣವ ಅಂತಿರ್ತಾನ. ಇಲ್ಲ ನಾ ಸೋಮಣ್ಣ ನಿನ್ ಕ್ಲಾಸ್ಮೇಟ್ ಅಂತಾನ, ಏ ನಮ್ಗೇನು ಸಣ್ಣವ ಮರವ ನಿಂಗೆ ಗೊತ್ತಿಲ್ಲ ಹಿಂಗ ಅಂತಿರ್ತಾರ. ಒಟ್ಟು ಅವ್ರದವ್ರದ್ದು ಏನೋ ಬಾಂಧವ್ಯ, ಒಳ್ಳೆ ಬಾಂಧವ್ಯ ಅದ ಮೊದಲಿಂತನು. ಹಂಗಾಗಿ ಅವ್ರಿಗೂ ನಾನು ಧನ್ಯವಾದಗಳು ಕೇಳ್ತೀನಿ. ಮತ್ತು ನಮ್ಮ ಭಾಸ್ಕರ್ ಮಾಲಕ್ ಅಣ್ಣಾರು ಈಗ ಪರಿಚಯ ಆದ್ರೂ ಭಾಳ ಕ್ಲೋಸ್ ಅದಾರ. ಇವ ನಮ್ಮ ತುಪ್ಪ ಅಂತ ಅಗದಿ ವಯಸ್ಸಿನಾಗ ದೊಡ್ಡ ನಮ್ಮ ಕಾಕನ ವಯಸ್ಸಿನಾಗ ಅದಾನ, ಆದ್ರೂ ನಾವು ಚಡ್ಡಿ ದೋಸ್ತ ಇದ್ದಂಗ ಅದೀವಿ. ಎಲ್ಲಾರ್ಕಿನ್ನಾನು ಭಾರಿ ತುಪ್ಪ ಅಂದ್ರೆ ನನಗೆ ಭಾರಿ ಅಂಡರ್ಸ್ಟ್ಯಾಂಡಿಂಗ್, ಒಟ್ಟ ಬೇಜಾರ್ ಮಾಡ್ಕೊಳಲ್ಲ. ಮನೋಣ್ಣನು ಭಾಳ ದಿನ ಆಯ್ತು. ನಮ್ಮ ಶ್ರೀಶೈಲ್ ಅಣ್ಣಾರು ಏನ್ರ ಇದಕ್ ಬಂತಂದ್ರ ತಮ್ಮ ಕಚೇರಿದ ಏನ್ರ ಬಂತಪ್ಪ ಅಂದ್ರ ಮೊದಲ್ ನಾನು ನೆನ್ಪಿಟ್ಟಿರ್ತಾರ, ಒಟ್ಟ ಬಿಡಂಗಿಲ್ಲ. ನಮ್ಮ ಇವರು ಸುರೇಶ್ ಅವರು ಹಂಡೆ ಅಂತೂ ಇನ್ನ ಕೊಡ್ಸಲಾಗ್ಯಾರ, ಹೇಳೇ 3 ವರ್ಷ ಆತು. ಆ 3 ವರ್ಷದಿಂದನೂ ಹಂಡೆ ಕೊಡಿಸ್ತಾನೆ ಅಂತಾರ, ಕೊಡ್ಸೋಲ್ರು. ಭಾಳ ಹೊತ್ತು ಮಾತಾಡಿದ ಅನ್ಸುತ್ತೆ, ದಯವಿಟ್ಟು ಯಾರು ಬೇಜಾರಾಗಿದ್ದರೆ ಕ್ಷಮೆ ಇರ್ಲಿ ಅಂತ ಕೇಳ್ಕೊಂಡು ಈ ಸಂದರ್ಭದಾಗ ನನಗೆ ಏನು ಸನ್ಮಾನ ಮಾಡಿ ಇಷ್ಟೊಂದು ನನ್ನ ಪ್ರೀತಿ ತೋರ್ಸಾಕತ್ತೀರಿ, ನಿಮ್ಮೆಲ್ಲರ ಪ್ರೀತಿಗೆ ನಾನು ಚಿರಋಣಿ ಇರ್ತೀನಿ. ನಾನು ಯಾವತ್ತೂ ನಾನು ಏನೇ ತಪ್ಪು ಮಾಡಿದ್ರು ನೇರ ನೇರ ಹೇಳ್ತಾರೆ ಎಲ್ಲರೂ. ಆದ್ರೂ ತಪ್ಪು ಮಾಡಿದ್ರು ಹೇಳಬಾರ್ದಂತ ಮನಸ್ಸು ಇಟ್ಕೋಬೇಡ್ರಿ, ಏನಿದ್ರು ನಂಗೆ ನೇರ ನೇರ ಹೇಳ್ರಿ. ಧನ್ಯವಾದಗಳು ಕೇಳ್ಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.